ಬೆಂಗಳೂರು ಬಿಬಿಎಂಪಿ ಬಿಟ್ಟರೆ ರಾಜ್ಯದ ಎರಡನೇ ದೊಡ್ಡ ಮಹಾನಗರ ಪಾಲಿಕೆ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ಸ್ಮಾರ್ಟ್ ಸಿಟಿಯ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕಸ ವಿಲೇವಾರಿ ಮಾಡುವುದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರುವುದು ಸಾರ್ವಜನಿಕರಿಗೆ ಕಿರಿಕಿರಿಯನ್ನ ಉಂಟು ಮಾಡಿದೆ. ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಹಾಗೂ ಪೌರ ಕಾರ್ಮಿಕರು ಸಾರ್ವಜನಿಕರಿಗೆ ಎಷ್ಟೇ ಮಾಹಿತಿ ಜಾಗೃತಿ ಮೂಡಿಸಿದ್ರು ನಗರದ ಜನರು ರಸ್ತೆಯ ಮಧ್ಯದಲ್ಲಿಯೇ ತ್ಯಾಜ್ಯ ಕಸವನ್ನ ಸುರಿತಾ ಇರುವುದು ಪಾದಚಾರಿಗಳಿಗೆ ರೋಗದ ಭೀತಿಗೆ ಒಳಗಾಗ್ತಾ ಇದ್ದಾರೆ. ನಗರದ ಗಣಪತಿ ಗಲ್ಲಿ, ಮಾರ್ಕೆಟ್ ರಸ್ತೆ, ಕಡೆ ಬಜಾರ್, ಲಕ್ಷ್ಮೀ ಟೆಕೆಟ್, ಎಪಿಎಂಸಿ ಮಾರ್ಕೆಟ್, ಕೇಂದ್ರ ಬಸ್ ನಿಲ್ದಾಣ, ಪೋರ್ಟ್ ರಸ್ತೆ, ರುಕ್ಮಿಣಿ ನಗರ, ಅಜಂ ನಗರ, ಸದಾಶಿವನಗರ ಸೇರಿದಂತೆ ಹೀಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಕಸದ ರಾಶಿ ಬಿದ್ದಿರುವ ರಾಶಿಗಳು ಕಣ್ಣಿಗೆ ರಾರಾಜಿಸ್ತಾ ಇದೆ. ಮಳೆಗಾಲದಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕ್ತಾ ಇರೋದ್ರಿಂದ ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಪರಿಣಮಿಸಿದ್ದು ಸಾರ್ವಜನಿಕರಿಂದ ಇವುಗಳ ಕಡಿತದಿಂದ ವಿವಿಧ ರೋಗಗಳಿಗೆ ಒಳಗಾಗ್ತಾ ಇದ್ದಾರೆ. ಇದರಿಂದ ನಗರದ ಜನರು ಭಯದ ವಾತಾವರಣದಲ್ಲಿ ಬದುಕು ಸಾಗಿಸ್ತಾ ಇದ್ದಾರೆ. ಕೊಳಿತ ದುರ್ನಾತ ಬೀರ್ತಾ ಇರುವ ಕಸ ನಾನಾ ರೋಗಗಳನ್ನ ಉಂಟು ಮಾಡ್ತಾ ಇದೆ. ನಗರದ ಜನರು ಮೂಗು ಮುಚ್ಚಿಕೊಂಡು ಸಂಚಾರ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಮಾತ್ರ ಸತ್ಯ.
ಸಮಸ್ಯೆ ಆಗಿದೆ, ಮಾಡ್ಬೇಕು. ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಬೇಕು. ನಾಲ್ಕಂತೆ ಆಗಲೇಬೇಕು. ಯಾಕೆ ಒಂದೇ ಕಡೆ ಲೋಡ್ ಆಗ್ತಾ ಇದೆ. ನಾಲ್ಕು ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ನೋಡೋಣ, ಪ್ರಯತ್ನ ಮಾಡೋಣ.
ಹೋಟೆಲ್ನ ತ್ಯಾಜ್ಯ, ಮಾಂಸ, ಕೊಳಿತ ತರಕಾರಿ, ಕಸದ ಬ್ಯಾಗ್ಗಳನ್ನು ರಸ್ತೆಯ ಪಕ್ಕದಲ್ಲಿ ಅಲ್ಲಲ್ಲಿ ಎಸೆತಾ ಇರೋದ್ರಿಂದ ಪೌರ ಕಾರ್ಮಿಕರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಎಂದು ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ಈ ಕುರಿತು ಪೌರ ಕಾರ್ಮಿಕರನ್ನ ಪ್ರಶ್ನಿಸಿದ್ರೆ ಒಂದು ದಿನ ಬಿಟ್ಟು ಒಂದು ದಿನ ಕಸ ವಿಲೇವಾರಿ ಮಾಡ್ತೇವೆ, ಬೇಕಾದವರಿಗೆ ದೂರು ನೀಡಿ ಎಂದು ಹೇಳ್ತಾರೆ. ಕಸದ ಸಮಸ್ಯೆ ಹೀಗೆ ಮುಂದುವರೆದ್ರೆ ಮಾರಣಾಂತಿಕ ಕಾಯಿಲೆ ಬರುವುದು ಸಹಜ.
ನಂದಿಷ್ಟೇ ವಿನಂತಿ ಎಲ್ಲರಿಗೆ, dry waste, plastic, wet waste ಅದೆಲ್ಲ ಸೆಗ್ರಿಗೇಟ್ ಮಾಡಿ ತಾವು ನಮ್ಮ ಕಾರ್ಮಿಕ ಬಂಧುವ್ರಿಗೆ ಕೊಡಬೇಕು. ಇದಕ್ಕೆ ಸರ್ಕಾರದ ಆದೇಶ ಇದೆ, ನಿಯಮ ಇದೆ. ಮತ್ತು ಪೌರಕಾರ್ಮಿಕ ಬೆಳಗ್ಗಿನಿಂದ ರಾತ್ರಿ ತನಕ ಅವ್ರು ಕೆಲಸ ಮಾಡ್ತಾ ಇರ್ತಾರೆ ತಮ್ಮ ಸಲುವಾಗಿ. ಅವ್ರಿಗೆ ಹೆಲ್ಪ್ ಆಗಬೇಕು, ಅವ್ರಿಗೆ ಸ್ವಲ್ಪ ಈಸಿ ಆಗಬೇಕು, ಅದು ನಮ್ಮದು ಕರ್ತವ್ಯ. ನಾವು ಎಲ್ಲ ಒಕ್ಕಟ್ಟಾಗಿ ವೇಸ್ಟ್ ಸೆಗ್ರಿಗೇಟ್ ಮಾಡೋಣ. ಸೆಗ್ರಿಗೇಟ್ ಮಾಡಿ ಅವ್ರಿಗೆ ಕೊಟ್ಟಿದಂದ್ರೆ ಅವ್ರಿಗೇನು ವರ್ಕ್ಗೆ ಸೌಲಭ್ಯ ಆಗ್ತೈತಿ. ಮತ್ತು ನಮ್ಮ ಕರ್ತವ್ಯ ನಾವು ಪಾಲನೆ ಮಾಡಬೇಕು. ಏನು ಸರ್ಕಾರದ ಏನು ಆದೇಶ ಇದೆ, ಅದು ನಾವು ಪಾಲನೆ ಮಾಡಬೇಕು.
ನಗರದ ಪ್ರಮುಖ ರಸ್ತೆಯ ಪಕ್ಕದಲ್ಲಿ ಕಸ ಎಸೆತಾ ಇರುವುದರಿಂದ ವಿಲೇವಾರಿ ಮಾಡುವುದು ದೊಡ್ಡ ಸಮಸ್ಯೆಯಾಗಿದೆ. ಮಹಾನಗರ ಪಾಲಿಕೆ ಹಾಗೂ ಪರಿಸರ ಪ್ರೇಮಿಗಳು ಇಲ್ಲಿ ಕಸ ಹಾಕಬೇಡಿ ಎಂದು ನಾಮಫಲಕ ಹಾಕಿದ್ರೂ ಕೂಡ ಕಸ ಎಸೆಯುವುದರ ಸಂಖ್ಯೆ ಮಾತ್ರ ಕಡಿಮೆಯಾಗ್ತಾ ಇಲ್ಲ ಎಂದು ವಿಪರ್ಯಾಸದ ಸಂಗತಿ. ವಿನೋದ್ ಕೋಲ್ಕಾರ್, KNN Kannada, Belagavi.